ಇಲ್ಲಿ ನೀರು ಬೇಕು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಚಕ್ರ ಹೊಡೆದು ಶಂಖ ಚಕ್ರ ಗದಾ ಪದ್ಮ ಅಂತ ತೀರ್ಥೋದ್ಭವ ಮಾಡಿದ ತಕ್ಷಣ ಒಂದು ಶಾಂತವಾದ ಶಿವಲಿಂಗವನ್ನು ಸ್ಥಾಪನೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಶ್ರೀ ಸದಾಶಿವ ನರಹರಿ ದೇವಸ್ಥಾನ, ಬಂಟ್ವಾಳ ತಾಲೂಕು. ನಮಸ್ಕಾರ. ನಮ್ಮ ದಕ್ಷಿಣ ಭಾರತದ ಮತ್ತೊಂದು ಪುಣ್ಯಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನಲ್ಲಿರುವ ನರಹರಿ ಪರ್ವತದ ಮೇಲಿರುವ ದೇವಸ್ಥಾನ ನರಹರಿ ಸದಾಶಿವ ದೇವಸ್ಥಾನ. ಮಂಗಳೂರಿನಿಂದ ಸುಮಾರು ಇಪ್ಪತ್ತ ಎಂಟು ಕಿಲೋಮೀಟರ್ ದೂರದಲ್ಲಿ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಮೂಲಕ ಸುಮಾರು ಒಂದು ಗಂಟೆ ಕ್ರಮಿಸಿದ ಮೇಲೆ ರಾಷ್ಟ್ರೀಯ ಹೆದ್ದಾರಿಯಿಂದ ಬಲಕ್ಕೆ ತಿರುಗಿದರೆ ಸ್ವಲ್ಪ ದೂರದಲ್ಲೇ ನರಹರಿ ಸದಾಶಿವ ದೇವಸ್ಥಾನ ಸಿಗುತ್ತದೆ. ನೀವು ಈ ಬೆಟ್ಟವನ್ನ ಕಾಲ್ನಡಿಗೆಯಲ್ಲಿ ಹೋಗೋದಾದರೆ ನಿಮಗೆ ಸುಮಾರು ಮುನ್ನೂರ ಮೂವತ್ತ ಮೂರು ಮೆಟ್ಟಿಲುಗಳು ಸಿಗುತ್ತವೆ. ಹಾಗೆಯೇ ವಾಹನ ಮಾರ್ಗವಾಗಿ ಕೂಡ ನೀವು ದೇವಸ್ಥಾನದ ಸಮೀಪ ಹೋಗುವಂತಹ ಮಾರ್ಗವೂ ಕೂಡ ಇದೆ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮರು ಮತ್ತು ಪಾಂಡವರು ಆಗಮಿಸಿರುವ ಈ ಪುಣ್ಯ ಕ್ಷೇತ್ರದ ಬಗೆಗಿನ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿ. ಮೈನ್ ರೋಡಿಂದ ಸ್ವಲ್ಪ ಒಳಗಡೆ ಬಂದ್ಮೇಲೆ ಇಲ್ಲಿ ನಮ್ಮ ವೆಹಿಕಲ್ನ ಪಾರ್ಕ್ ಮಾಡಿದ್ವಿ ನಡ್ಕೊಂಡು ಹೋಗೋದಕ್ಕೆ ಅಂತ. ಹಾಗೆ ಇಲ್ಲಿಂದ ನೀವು ನಿಮ್ಮ ಎಡಗಡೆ ನೋಡಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ನಿಮ್ಗೆ ಕಾಣೋದಕ್ಕೆ ಸಿಗುತ್ತೆ. ಅಂಡ್ ಇಲ್ಲಿಂದನೇ ನಾವು ಮೆಟ್ಟಿಲುಗಳನ್ನ ಹತ್ತೋದಕ್ಕೆ ಶುರು ಮಾಡೋದು. ಪಕ್ಕದಲ್ಲೇ ರಸ್ತೆ ಕಾಣ್ತಿದೆಯಲ್ಲ, ಅದು ವೆಹಿಕಲ್ ಹೋಗೋದಕ್ಕೆ. ದೇವಸ್ಥಾನದ ಹತ್ತಿರದವರೆಗೆ ವೆಹಿಕಲ್ನಲ್ಲೂ ಕೂಡ ಹೋಗ್ಬೋದು. ಇಲ್ಲೇ ಅಂಗಡಿ ಇದೆ, ಇಲ್ಲೇ ಏನಾದ್ರೂ ಬೇಕಾದ್ರೆ ನೀವು ತಗೋಬಹುದು. ಮೇಲೆ ಏನೂ ಸಿಗೋದಿಲ್ಲ. ಮೆಟ್ಟಿಲುಗಳನ್ನ ಹತ್ತಿ ನಮ್ಮ ಪಯಣ ಈಗ ಶುರುವಾಗುತ್ತೆ. ಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ಬರುವಂತಹ ಯಾವುದೇ ಚಟುವಟಿಕೆಗಳನ್ನ ನಡೆಸಬಾರದು, ಹಾಗೆ ಅಲ್ಲಿ ಕಸ ಕಡ್ಡಿಗಳನ್ನ ಬಿಸಾಡುವಂತಿಲ್ಲ ಅನ್ನುವಂತಹ ಒಂದು ಸೂಚನಾ ಫಲಕವನ್ನ ನೀವು ನೋಡಿರಬಹುದು. ಇದು ನಮ್ಮ ಜವಾಬ್ದಾರಿ ಕೂಡ ಅಲ್ವಾ? ಯಾವುದೇ ಪ್ಲೇಸ್ಗೆ ಹೋದ್ರೂ ಕೂಡ ಆ ಪ್ಲೇಸ್ ಹೇಗಿದೆ ಅಲ್ವಾ, ಹಾಗೆ ಅದನ್ನ ನೋಡಿ ಖುಷಿಪಟ್ಟು ಅನುಭವಿಸಿ ಬರಬೇಕು. ಅದನ್ನ ಹಾಳು ಮಾಡಿ ಬರೋದಕ್ಕೆ ನಮ್ಗೆ ಯಾವುದೇ ರೀತಿಯಾದಂತಹ ಅಧಿಕಾರ ಇಲ್ಲ. ನಮ್ ಜೊತೆ ಇಲ್ಲಿದ್ದಾರೆ ನೋಡಿ
ಹಾಯ್.
ಲೋಕಲ್ ಗೈಡ್ ನಮ್ಗೆ. ಯಾಕಂದ್ರೆ ಇವ್ರ ಅಜ್ಜಿ ಮನೆ ಇರೋದು ಇಲ್ಲೇ ಅಂತೆ. ಹಾಗೆ ಅವ್ರ ಹತ್ರ ಕೇಳಿದ್ವಿ ಹೇಗೆ ಏನು ಹೇಗೆ ಹೋಗೋದು ಅಂತ. ಇನ್ಫಾರ್ಮೇಶನ್ ಎಲ್ಲ ಅವರೇ ಕೊಡ್ತಾರಂತೆ ಈಗ ನಮ್ಗೆಲ್ಲ.
ಹ್ಞೂ, ಹೌದು, ಕೊಡುವ.
ಎಷ್ಟು ಸ್ಟೆಪ್ಸ್ ಇದೆ?
ಮುನ್ನೂರು ಸ್ಟೆಪ್ಸ್ ಇದೆ.
ಚೇತನ್, ಅಶ್ವಿನ್, ಹಾಗೆ ನಮ್ಮ ನೇಬರ್ ಬೆಳಗಾಂನವರಿವರು ಆಂಟಿ, ಹಾಗೆ ನನ್ನ friend Geetha teacher Ishan. Aunty, ಮುನ್ನೂರು ಸ್ಟೆಪ್ಸ್ ಹತ್ತೋದಕ್ಕೆ ರೆಡಿ ಅಲ್ಲ?
ಹಾ, ರೆಡಿ.
ರೆಡಿ
ದೇವರು ಒಳ್ಳೇದು ಮಾಡಲಿ ಒಟ್ಟು ಎಲ್ಲರಿಗೆ ನಾವು ಕರ್ಕೊಂಡು ಬಂದಿದ್ದಕ್ಕೆ.
ಅಲ್ವಾ?
ಹಾಂ, ದೇವಸ್ಥಾನ.
ಮುನ್ನೂರು ಸ್ಟೆಪ್ಸ್ ರೆಡಿ ಅಲ್ಲ?
ಆ ready.
All ready, ever ready. ಇಲ್ಲಿಂದ ನಮ್ಮ ಪಯಣ ಶುರುವಾಗತ್ತೆ. ಮೆಟ್ಟಿಲುಗಳನ್ನ ನೀವು ಹತ್ತುತ್ತಾ ಹೋಗ್ತಾ ಇರ್ಬೇಕಾದ್ರೆ ಆ ನಿಸರ್ಗದ ರಮಣೀಯ ಸೌಂದರ್ಯವನ್ನ ಸವಿಯೋದಿದೆ ಅಲ್ವಾ, ಅದು ಬಹಳ ಆಹ್ಲಾದಮಯವಾಗಿರುತ್ತೆ. ಸಾಮಾನ್ಯವಾಗಿ ನೀವು ಎತ್ತರದಲ್ಲಿ ಅಂದ್ರೆ ಬೆಟ್ಟದಲ್ಲಿರುವಂಥ ದೇವಸ್ಥಾನಗಳಿಗೆ ಹೋಗುವಾಗ ಸಿಗುವಂಥ ಫೀಲೇ ಬೇರೆಯದ್ದು. ಕಾರಿಂಜೇಶ್ವರ ಬೆಟ್ಟವನ್ನ ಹತ್ತುವಾಗ ಸಹ ನಮ್ಗೆ ಇದೇ ರೀತಿಯಾದಂಥ ಒಂದು ಅನುಭೂತಿ ಉಂಟಾಗಿತ್ತು ಅಂತ ಹೇಳ್ಬೋದು. ನೋಡಿ, ಹಿಂದೆ ತಿರುಗಿ ನೋಡಿದ್ರೆ ಹೀಗೆ ಕಾಣಿಸುತ್ತೆ.
ಸುತ್ತಮುತ್ತ ಎಲ್ಲ ಕಾಡು, ಬೆಟ್ಟ, ಒಂದು ಕಡೆ ಮೇಲೆ ಹೋಗ್ತಿದ್ದ ಹಾಗೆ ನಿಮಗೆ ನೇತ್ರಾವತಿ ನದಿಯ ಒಂದು ವಿಹಂಗಮ ನೋಟ, ಅದ್ರ ಜೊತೆಗೆ ರೈಲ್ವೆ ಟ್ರ್ಯಾಕ್ ಕೂಡ ಕಾಣಿಸುತ್ತೆ. ಅಂಡ್ ಅದ್ರ ಜೊತೆಗೆ ನಿಮ್ಗೆ ಸೂರ್ಯೋದಯ ಸೂರ್ಯಾಸ್ತವನ್ನ ಕೂಡ ನೋಡಬಹುದು ಈ ಬೆಟ್ಟದ ಮೇಲೆ. ಅಷ್ಟೆಲ್ಲ ವೈಶಿಷ್ಟ್ಯತೆಗಳಿವೆ ಇಲ್ಲಿ. ಹೋಗ್ತಾ ಹೋಗ್ತಾ ಆ ನಿಸರ್ಗದ ತಂಗಾಳಿಯ ಜೊತೆಗೆ ಕಳೆದೇ ಹೋಗ್ತೀವಿ. ಸ್ವಲ್ಪ ಮೇಲೆ ಬಂದ್ಮೇಲೆ ಇನ್ನೇನು ದೇವಸ್ಥಾನ ರೀಚ್ ಆಗೋದಕ್ಕೆ ಸ್ವಲ್ಪ ದೂರ ಇದೆ ಅಂತ ಹೇಳುವಾಗ ನೋಡಿ, ಈ ಕಡೆ ಗಿರಿಶಿಖರಗಳು ಕೈ ಬೀಸಿ ಕರಿತಾ ಇದೆ ಅಂತ ಅನ್ಸುತ್ತೆ. ನಾನೊಂದ್ಸಲ ಮಧ್ಯದಲ್ಲಿ ಹೋಗಿ ಅಲ್ಲೇನಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೋದೆ. ಅಂಡ್ ಆ ವಾತಾವರಣ, ಆ ನೋಟ ಇದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಸುಸ್ತಾಗೋದಿಲ್ಲ ನೀವೇನಾದ್ರೂ ಸಂಜೆ ಹೊತ್ತಿಗೆ ಅಥವಾ ಅರ್ಲಿ ಮಾರ್ನಿಂಗ್ ಬೆಳಗಿನ ಸಮಯಕ್ಕೆ ಹೋಗ್ತೀರಿ ಅಂತಂದ್ರೆ. ಅದೇ ಬಿಸಿಲಿನ ಹೊತ್ತಿಗಾದ್ರೆ ಖಂಡಿತ ಸುಸ್ತಾಗೇ ಆಗತ್ತೆ ಅಲ್ವಾ ಸಾಮಾನ್ಯವಾಗಿ. ನಾವು ಸುಮಾರು ಸಂಜೆ ನಾಲ್ಕು ಗಂಟೆಯಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಿ ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಇದ್ವಿ. ಹಾಗಾಗಿ ನಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲ. ಈ ಪ್ಲೇಸಿಗೆ ಬರಬೇಕು ಅಂತ ನಾನು ಎಷ್ಟೋ ವರ್ಷಗಳಿಂದ ಅನ್ಕೋತಾ ಇದ್ದೆ. ಅದೇನೋ ಗೊತ್ತಿಲ್ಲ, ಕಾಲ ಕೂಡಿ ಬರಲೇ ಇಲ್ಲ. ಕೆಲವೊಮ್ಮೆ ದೂರದ ಪ್ಲೇಸ್ಗಳಿಗೆಲ್ಲ ಹೋಗಿರ್ತೀವಿ, ಆದ್ರೆ ಹತ್ತಿರದ ಪ್ಲೇಸ್ಗಳಿಗೆ ಹೋಗುವಂತಹ ಒಂದು ಗಳಿಗೆ ಅನ್ನೋದು ಕೂಡಿ ಬಂದಿರೋದಿಲ್ಲ. ನೋಡಿ, ನಾವು ಇಲ್ಲಿ ದೇವಸ್ಥಾನದ ಹತ್ತಿರಕ್ಕೆ ಬಂದ್ವಿ. ಇಲ್ಲಿ ಬರ್ತಾ ಇದ್ದ ಹಾಗೆ ನಿಮ್ಗೆ ಲೆಫ್ಟ್ ಅಲ್ಲಿ ಕೂಡ ಕಾಡು ಕಾಣಿಸುತ್ತೆ. ಅಂದ ಹಾಗೆ ಇದು ದೇವಸ್ಥಾನದ ಪೂರ್ವಕ್ಕೆ ಬರುತ್ತೆ. ಹಾಗೆ ಈ ಪರ್ವತದ ಹೆಸರು ಸುಳ್ಯಮಲೆ ಮತ್ತು ಬಲ್ಲಮಲೆ. ಅಷ್ಟೇ ಅಲ್ಲ, ದಕ್ಷಿಣದಲ್ಲಿ ಕಡೆಂಜ ಮಲೆ ಕೂಡ ಇದೆ. ಅದೆಲ್ಲವನ್ನ ಈ ಬೆಟ್ಟದ ಮೇಲೆ ನಿಂತು ನೀವು ಕಣ್ತುಂಬಿಸಿಕೊಳ್ಬಹುದು. ಹಾಗೆಯೇ ಮುಸ್ಸಂಜೆ ತಂಗಾಳಿ ಬೀಸ್ತಾ ಇದ್ರೆ ಅದರ ಖುಷಿಯೇ ಇನ್ನೊಂದು ರೀತಿ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇಲ್ಲಿ ಎಷ್ಟೋ ಜನ ಸೂರ್ಯೋದಯ ನೋಡೋದಕ್ಕೆ ಬರ್ತಾರಂತೆ, ಸೂರ್ಯಾಸ್ತವನ್ನ ನೋಡೋದಕ್ಕೆ ಬರ್ತಾರಂತೆ. ಹತ್ತಿರದಲ್ಲಿರುವವರಿಗೆ ಇಂತಹ ಪ್ಲೇಸ್ ಇರೋದೇ ಒಂದು ಭಾಗ್ಯ ಅಂತ ಅನ್ಸುತ್ತೆ ಅಲ್ವಾ? ನೋಡಿ, ಇಲ್ಲಿ ನಾವು ಮೇಲೆ ಹತ್ತಿ ಹೀಗ್ ಬಂದು ರೀಚ್ ಆಗ್ತೀವಿ. ಆರಂಭದಲ್ಲೇ ಹಾಕಿದಾರೆ ನೋಡಿ, ಶಂಖ ಚಕ್ರ ಗದಾ ಪದ್ಮ. ಏನಿದು ಅಂತ ಯೋಚನೆ ಮಾಡ್ತಿದ್ದಿರ್ಬೋದು ನೀವು ಅಲ್ವಾ? ನಾನಾಗ್ಲೇ ಹೇಳಿದ್ದೆ, ಶ್ರೀಕೃಷ್ಣ ಪರಮಾತ್ಮರು ಈ ಒಂದು ಪ್ಲೇಸ್ಗೆ ಬಂದಿದ್ರಂತೆ, ಅವ್ರ ಜೊತೆ ಪಾಂಡವರು ಇದ್ರಂತೆ ಅಂತ. ಇದು ಯಾವಾಗ ಅಂತ ಕೇಳಿದ್ರೆ, ಮಹಾಭಾರತದ ಯುದ್ಧದ ನಂತರ ಪಾಪ ಪರಿಹಾರಾರ್ಥವಾಗಿ ಅವರು ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿದಾಗ ದಕ್ಷಿಣದಲ್ಲಿರುವಂತಹ ಕೆಲವು ಪುಣ್ಯಕ್ಷೇತ್ರಗಳಲ್ಲಿ ನರಹರಿ ಪರ್ವತ ಕೂಡ ಒಂದು, ಕಾರಿಂಜೇಶ್ವರ ಕ್ಷೇತ್ರ ಕೂಡ ಒಂದು ಅನ್ನೋದನ್ನ ನೀವು ಕಳೆದ ಒಂದು ವಿಡಿಯೋದಲ್ಲಿ ನೋಡಿದ್ರಿ. ಹಾಗೆ ನಿಮ್ಗೂ ಕೂಡ ವಿಷಯ ಗೊತ್ತಿರಬಹುದು. ಮೇಲೆ ಬರ್ತಾ ಇದ್ದ ಹಾಗೆ ಎಡಗಡೆಯಲ್ಲಿ ಸೇವಾ ಕೌಂಟರ್ ಇದೆ. ಹಾಗೆ ನೀವು ಅಲ್ಲಿ ಬೇರೆ ಬೇರೆ ಸೇವೆಗಳ ಬಗೆಗಿನ ಮಾಹಿತಿಯನ್ನ ಪಡ್ಕೋಬಹುದು. ಅಲ್ಲಿ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಅದಕ್ಕಿಂತ ಮುಂದೆ ಬರ್ತಾ ಇದ್ದ ಹಾಗೆ ನಿಮಗ್ ಕಾಣಿಸುತ್ತೆ ಗದಾ ತೀರ್ಥ. ಏನಿದು, ಅದ್ರ ಬಗ್ಗೆ ಇನ್ ಸ್ವಲ್ಪ ಹೊತ್ತಲ್ಲಿ ತಿಳ್ಕೊಳ್ಳೋಣ. ಹಾಗೆ ಈ ಕ್ಷೇತ್ರದ ಮಹಿಮೆಯ ಬಗ್ಗೆ ಒಂದು ಬೋರ್ಡ್ ಅನ್ನ ಕೂಡ ಇಲ್ಲಿ ಹಾಕಿದ್ದಾರೆ. ಆ ಕತೆ ಅಲ್ಲಿದೆ.
ಇದೀಗ ಶ್ರೀ ನರಹರಿ ಪರ್ವತ ಸದಾಶಿವ ದೇವಸ್ಥಾನದಲ್ಲಿ ಶಿವನ ದರ್ಶನವನ್ನ ಪಡೆದು ಈ ಸ್ಥಳದ ಮಹಿಮೆಯ ಬಗ್ಗೆ, ಸ್ಥಳ ಪುರಾಣದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ನಮ್ ಜೊತೆ ಇದ್ದಾರೆ ದೇವಸ್ಥಾನದ ಅರ್ಚಕರಾಗಿರುವ ಶ್ರೀಯುತ ಪರಮೇಶ್ವರ ಮಯ್ಯವರು.
Narahari parvata ಸದಾಶಿವ ದೇವಸ್ಥಾನ ಅಂತ ಇದು ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ. ಒಂದಾನೊಂದು ಕಾಲದಲ್ಲಿ ಮಹಾಭಾರತ ಯುದ್ಧ ಆಗಲಿಕ್ಕೆ ಮೊದಲೇ ಈ ಮಹಾಭಾರತ ಯುದ್ಧ ಬೇಡ ಅಂತ ಹೇಳಿ ಧರ್ಮರಾಯಾದಿ ಪಾಂಡವರು ಬೇಡ ಅಂತ ಹೇಳಿದ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯುದ್ಧ ಧರ್ಮ ಉಳಿ ಉಳಿ ಉಳಿಲಿಕ್ಕೋಸ್ಕರ ಮಾಡುವಂಥದ್ದು, ಯುದ್ಧ ಮಾಡುವಂಥದ್ದು ಯಾವುದೇ ರಾಜ್ಯಭಾರಕ್ಕೋಸ್ಕರ ಅಲ್ಲ. ಕೌರವರ ಕೌರವರ ನಾಶ ಆಗಲೇಬೇಕು, ಕೌರವರ ನಾಶ ಆಗಿ ಪಾಂಡವರಿಂದ ರಾಜ್ಯಭಾರ ನಡಿಲೇಬೇಕು, ಧರ್ಮ ಉಳಿಬೇಕು. ಈ ದೃಷ್ಟಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಅಪ್ಪಣೆಯ ಮೇರೆಗೆ ಹದಿನೆಂಟು ದಿವಸದ ಮಹಾಭಾರತ ಯುದ್ಧ ನಡೆದೇ ಹೋಯಿತು. ಅದು ನಡೆದ ನಂತರ ಧರ್ಮರಾಯನಿಗೆ ಕಾಣ್ತದೆ, ನನ್ನ ಅಣ್ಣ ತಮ್ಮಂದಿರು ಭೀಷ್ಮಾಚಾರ್ಯರಂತ ದ್ರೋಣಾಚಾರ್ಯರಂತ ಅಂಥ ವ್ಯಕ್ತಿಗಳನ್ನು ನಾವು ಕೊಂದು ಈ ರಾಜ್ಯಭಾರ ನಮಗೆ ಬೇಕಿತ್ತ, ಈ ಪಾಪವನ್ನು ನಾವು ಕಟ್ಟಿಕೊಂಡು ಏನು ರಾಜ್ಯಭಾರ ಮಾಡ್ತೇವೆ ಅಂತೇಳಿ ಕಂಡಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಇದೆಲ್ಲ ಅದಕ್ಕೆಲ್ಲ ಪರಿಹಾರ ಉಂಟು, ಆ ಪರಿಹಾರ ಮಾಡಿಕೊಂಡು ರಾಜ್ಯಭಾರ ಮಾಡುವ, ಅದೆಲ್ಲ ಆಗಬೇಕಾದ್ದೇ ಆಗಿದೆ, ನೀವು ಮಾಡಿದ್ದಲ್ಲ, ಎಲ್ಲ ದೈವ ಚಿಂತನೆ ಅದು, ನೀವು ಮಾಡಿದ್ದಲ್ಲ, ನಿಮ್ಮ ನಿಮ್ಮನ್ನು ನೆಪ ಮಾತ್ರ, ನಿಮ್ಮ ಇಂಥವರ ಕೈಯಲ್ಲೇ ಆಗಬೇಕು ಅಂತಿತ್ತು, ಅದಾಗಿದೆ. ಆದ ಕಾರಣ ಮುಂದೆ ಎಲ್ಲ ತೀರ್ಥಯಾತ್ರೆ ನಮ್ಮ ಭಾರತ ಭಾರತದ ಎಲ್ಲ ಕ್ಷೇತ್ರಗಳ ತೀರ್ಥಯಾತ್ರೆ ಮಾಡಿ ಮತ್ತೆ ರಾಜ್ಯಭಾರ ಮಾಡುವುದು ಅಂತ ಹೇಳುವಂಥ ಸಂದರ್ಭದಲ್ಲಿ ಹೋಗಿ ಹೋಗಿ ದಕ್ಷಿಣ ಭಾರತಕ್ಕೆ ಬಂದಾಗ ಈ ಕ್ಷೇತ್ರದಲ್ಲಿ ಒಂದು ರಾತ್ರಿ, ಈ ನರಹರಿ ಪರ್ವತದಲ್ಲಿ ಒಂದು ರಾತ್ರಿ ತಂಗಿದ್ರು. ತಂಗಿದ್ದು ಶ್ರೀಕೃಷ್ಣ ಪರಮಾತ್ಮ ಲೆಕ್ಕಾಚಾರ ಹಾಕಿ ಅವರನ್ನು ನಿಲ್ಲಿಸಿದ್ದು. ಯಾಕೆ ಇದೊಂದು ಇದನ್ನೊಂದು ಕ್ಷೇತ್ರ ಮಾಡಬೇಕು, ಇಲ್ಲಿ ಶಿವಪೂಜೆ ಮಾಡಬೇಕು ಅಂತ ಹೇಳುವಂಥ ಉದ್ದೇಶ ಇಟ್ಟುಕೊಂಡು ಅರ್ಜುನನಿಗೆ ಪಾಶುಪತಾಸ್ತ್ರ ಪಡೆದ ನಂತರ ನಿತ್ಯ ಶಿವಪೂಜೆ ಉಂಟು. ಆದ ಕಾರಣ ಇಲ್ಲಿ ಶಿವಪೂಜೆ ಮಾಡಲಿಕ್ಕೆ ಇದು ಯೋಗ್ಯವಾದ ಸ್ಥಳ ಅಂತೇಳಿ ಇದನ್ನು ಆಯ್ಕೆ ಮಾಡಿ ಇಲ್ಲಿ ನೀರು ಬೇಕು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಚಕ್ರ ಹೊಡೆದು ಶಂಖ ಚಕ್ರ ಗದಾ ಪದ್ಮ ಅಂತ, ಇದು ಮಹಾವಿಷ್ಣು ಆಯುಧ, ಶ್ರೀಕೃಷ್ಣನ ಆಯುಧ. ಆ ಆಯುಧ ಶ್ರೀಕೃಷ್ಣ ಶಕ್ತಿಯಾದಂಥ ನಾಲ್ಕು ತೀರ್ಥ. ಅದಕ್ಕೆ ಇಲ್ಲಿ ವಿಶೇಷ ಏನಂದರೆ ಹರಿಹರರು ತೀರ್ಥ ರೂಪದಲ್ಲಿ ಹರಿ ಹರನ ಲಿಂಗ, ಈ ಹರಿಹರರು ಒಟ್ಟಿಗಿದ್ದಾರೆ ಅಂತ ಹೇಳುದು. ಅದಕ್ಕೆ ಆ ತೀರ್ಥ ಸ್ನಾನ ಮಾಡಿ ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಅಂತಲೇ ನಾವು ಹೇಳುದು ಪ್ರತಿಯೊಬ್ಬರಿಗೂ. ಯಾಕೆಂದರೆ ಅವರು ಪಾಂಡವರು ಮಾಡಿದ್ದ ಹಾಗೆ ಅಲ್ಲಿ ಹೋಗಿ ಆ ನಾಲ್ಕು ತೀರ್ಥಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮ ತೀರ್ಥೋದ್ಭವ ಮಾಡಿದ ತಕ್ಷಣ ಅದರಲ್ಲಿ ತೀರ್ಥ ಸ್ನಾನ ಮಾಡಿ ಅರ್ಜು ಅರ್ಜುನನಲ್ಲಿ ಕಲ್ಲಿನಲ್ಲಿ ಯಾವುದೇ ರೂಪ ಮಾಡುವಂಥ ಶಕ್ತಿ ಅರ್ಜುನನಲ್ಲಿತ್ತು. ಶ್ರೀಕೃಷ್ಣ ಪರಮಾತ್ಮ ಅಪ್ಪಣೆಯ ಮೇರೆಗೆ ಒಂದು ಶಾಂತವಾದ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಪಾಂಡವರು ಶ್ರೀಕೃಷ್ಣನಿಗೂ ಸದಾಶಿವನಿಗೂ ಪೂಜೆಗೈದರು. ಅಂದಿನಿಂದ ನಂತರ ಇದಕ್ಕೆ ನರರು ಪಾಂಡವರು ಹರಿ ಶ್ರೀಕೃಷ್ಣ ನರಹರಿ ಪರ್ವತ ಸ- ನರಹರಿ ಸದಾಶಿವ ಎಂಬ ಹೆಸರು ಈ ಜಾಗಕ್ಕೆ ಬಂತು.
ಇದು ನೀರು ಖಾಲಿ ಆಗ್ತದಾ ಆ ಕೊಳದಲ್ಲಿ
ಯಾಕೆಂದರೆ ನಾವು ಈಗ ಒಂದು ನೂರು ವರ್ಷದ ಇತಿಹಾಸ ನಮ್ಮ ತಂದೆಯವರು ದೊಡ್ಡ ತಂದೆಯವರೆಲ್ಲ ಮಾಡಿದ್ದನ್ನು ಹೇಳ್ಬೋದು.
ಹೇಳಿದಂತೆ. ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಏನಾಗಿದೆ ಅಂತ ನಾವು ಹೇಳಲಿಕ್ಕೆ ಕಷ್ಟ ಅಂತೂ ಅದು ಆಗಿರ್ಲಿಕ್ಕಿಲ್ಲ.
ನೀರು ಇವತ್ತಿನವರೆಗೆ ಖಾಲಿ.
ಯಾಕೆಂದರೆ ಇವತ್ತಿನವರೆಗೆ ಇಲ್ಲಿ ಪೂಜೆ ಆಗಬೇಕಾದ್ರೆ ನೀರು ಬೇಕು, ಎಲ್ಲಿಂದ ತರುವ?
ಹ್ಮ್
ಇಲ್ಲಿ ಕೆಳಗೂ ನೀರಿಲ್ಲ. ಏಪ್ರಿಲ್ ಮೇಯಲ್ಲಿ ಕೆಳಗೆ ಎಲ್ಲಿಯೂ ನೀರು, ಈಗೆಲ್ಲ ಬೋರ್ ಹಾಕಿ ನೀರು ಮಾಡಿದ್ದಾರೆ, ಇಲ್ಲದಿದ್ದರೆ ಆ ಕಾಲದಲ್ಲಿ ನೀರೇ ಇಲ್ಲ.
ಹೌದು ಹೌದು ಹೌದು.
ಇಲ್ಲಿ ಗದಾತೀರ್ಥದಲ್ಲಿ ಈ ಕಟ್ಟುವನ್ನು ಕಟ್ಟುವಾಗ ನಾವು ಅದನ್ನು ಕ್ಲೀನ್ ಮಾಡಿ, ಇದಕ್ಕೆಲ್ಲ ನೀರು ಬೇಕು, ಕ್ಲೀನ್ ಮಾಡಿ ಬೆಳಿಗ್ಗೆ ಬರುವಾಗ ಒಂದು ಇಪ್ಪತ್ತೈದು ಕೊಡಪನದಷ್ಟು ನೀರು ಅದರಲ್ಲಿ ಸಿಕ್ತಿತ್ತು ಪೂಜೆಗೆ ಪೂಜೆಗೆ ಆ ದೊಡ್ಡ ನೀರು ತೋರಿಸಿ ಹೇಳಿದರೆ ಕಾಣಲಿಕ್ಕಿಲ್ಲ.
ಹ್ಮ್ ಅದರಲ್ಲಿ ಸಿಗ್ತದೆ, ಉದ್ಭವ ಆಗ್ತಾನೆ ಇರುತ್ತೆ. ಹ್ಮ್ ಹ್ಮ್
ಅಂತೂ ನಾವು ಖಾಲಿ ಮಾಡಿದರೆ ಅಷ್ಟು ನೀರು ನಮಗೆ ಪೂಜೆಗೆ ಬೇಕಾದಷ್ಟು ನೀರು ಅದರಲ್ಲಿ ಕಾಣ್ತದೆ. ಆದ ಕಾರಣ ಅದರಲ್ಲಿ ನೀರು ಯಾವತ್ತೂ ಉಂಟು ಅಂತ ಹೇಳುವುದು ಹೊರತು ನಾವು ಇಲ್ಲ ಅಂತ ಹೇಳಲಿಕ್ಕೆ ನಾವು ತಯಾರಿಲ್ಲ.
ಇನ್ ಸ್ವಲ್ಪ ಹೊತ್ತಲ್ಲಿ ಸೂರ್ಯಾಸ್ತವನ್ನ ನೋಡುವಂತ ಅವಕಾಶ. ಸೂರ್ಯಾಸ್ತ ಅಷ್ಟೇ ಅಲ್ಲ, ಸೂರ್ಯೋದಯವನ್ನ ಕೂಡ ಇಲ್ಲಿಂದ ನೋಡಬಹುದಂತೆ. ಹಾಗೆಯೇ ಇಲ್ಲಿನ ಸೇವೆಯೊಂದು ಅಸ್ತಮಾ ರೋಗವನ್ನ ಸಂಪೂರ್ಣವಾಗಿ ಗುಣಪಡಿಸುತ್ತದೆ ಎನ್ನುವ ನಂಬಿಕೆಯ ಜೊತೆಗೆ ಸ್ವತಃ ಶ್ರೀಕೃಷ್ಣರು ತಮ್ಮ ಆಯುಧಗಳಿಂದ ಸೃಷ್ಟಿಸಿದ ನಾಲ್ಕು ತೀರ್ಥ ಕೆರೆಗಳನ್ನ ಅದೇ ರೂಪದಲ್ಲಿ ನೋಡುವಂತಹ ಅವಕಾಶ. ಅಂದ್ರೆ ಶಂಖ, ಚಕ್ರ, ಗದೆಯ ರೂಪದಲ್ಲಿ ಹಾಗೂ ಪದ್ಮದ ರೂಪದಲ್ಲಿ ಇಲ್ಲಿರುವಂತಹ ತೀರ್ಥ ಕೆರೆಗಳನ್ನ ನೋಡುವಂತಹ ಅವಕಾಶ ನರಹರಿ ಪರ್ವತದ ಮೇಲೆ ಬಂದರೆ ಅದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗ್ ತೋರಿಸ್ತೀನಿ. ಅಲ್ಲಿವರೆಗೂ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ವಾಪಸ್ ಬರ್ತೀನಿ. ನಾನು ನಿಮ್ಮ ನಯನ.